Smriti Irani ಉದ್ಯಮದಲ್ಲಿ ಬೆಳೆದ ಸುಧಾರಣೆಯ ಹೆಜ್ಜೆಗಳು. Smriti Irani ಒಬ್ಬ ಶ್ರೇಷ್ಠ ರಾಜಕಾರಣಿ, ಹಿಂದಿ ಧಾರಾವಾಹಿಗಳ ಪ್ರಸಿದ್ಧ ನಟಿ ಮತ್ತು ಸಮಾಜದ ಮೇಲೆ ಪರಿಣಾಮ ಬೀರಿದ ಮಹತ್ವದ ವ್ಯಕ್ತಿತ್ವವಾಗಿದ್ದ ಅವರು ಸಾಧಿಸಿದ ಯಶಸ್ಸು ಮತ್ತು ಗೆದ್ದ ಸಾಧನೆಗಳು ಮಹಿಳಾ ಸಬಲೀಕರಣಕ್ಕಾಗಿ ಉದಾಹರಣೆಗಳಾಗಿವೆ. ಹಾಗಾದರೆ ಸ್ಮೃತಿ ಇರಾನಿಯವರ ಬಗ್ಗೆ ಈ ಒಂದು ವಿಡಿಯೋದಲ್ಲಿ ನೋಡೋಣ. ಹಾಯ್ ಎವ್ರಿವನ್, ನಾನು ಗಂಗಾ ಡಿ ಎಲ್, women TV ಯಲ್ಲಿ ಎಲ್ಲರಿಗೂ ಸುಸ್ವಾಗತ. ಸ್ಮೃತಿ ಇರಾನಿಯವರ ಬಾಲ್ಯ ಮತ್ತು ಶಿಕ್ಷಣ. ಅವರ ಬಾಲ್ಯದ ಹೆಸರು ಸ್ಮೃತಿ ಸರಸ್ವತಿ ಮಲ್ಹೋತ್ರ. ಪ್ರಸಿದ್ಧವಾದಂಥ ಹೆಸರು Smriti Irani. ಹತ್ತೊಂಬತ್ತು ನೂರ ಎಪ್ಪತ್ತಾರರ ಮಾರ್ಚ್ ಇಪ್ಪತ್ತ್ಮೂರರಂದು ದೆಹಲಿಯಲ್ಲಿ ಜನಿಸ್ತಾರೆ. ತಂದೆ ಪಂಜಾಬಿ ಸಿಖ್ನವರು ಹಾಗೂ ತಾಯಿ ಒಬ್ಬ ಬಂಗಾಳಿ ಮಹಿಳೆಯ ಆಗಿದ್ದರು. ಅವರು ತಮ್ಮ ಬಾಲ್ಯವನ್ನು ಮಧ್ಯಮ ವರ್ಗದ ಕುಟುಂಬದಲ್ಲಿ ಕಳೆಯುತ್ತಾರೆ ಮತ್ತು ಬಾಲ್ಯದಿಂದಲೇ ಸ್ವತಂತ್ರ ಹಾಗೂ ಪರಿಶ್ರಮದ ಬೆನ್ನಟ್ಟಿ ಬೆಳೆಯಲು ಪ್ರಾರಂಭಿಸ್ತಾರೆ. ಹಾಗಾದರೆ ತಮ್ಮ ಆರ್ಥಿಕ ಪರಿಸ್ಥಿತಿ ಹಿನ್ನೆಲೆಯಲ್ಲಿ ಅವರು ಪದವಿ ಪೂರ್ಣಗೊಳಿಸಲಿಲ್ಲ. ಆದರೂ ಕೂಡ ಶಿಕ್ಷಣದ ಹಾದಿಯಲ್ಲಿ ಎದುರಾದ ಅನೇಕ ಅಡಚಣೆಗಳ ನಡುವೆಯೂ ಸ್ಮೃತಿಯವರು ತಮ್ಮನ್ನು ತಾವು ಸುಧಾರಿಸಿಕೊಂಡರು. ಅವರು ಜೀವನದಲ್ಲಿ ಆರ್ಥಿಕವಾಗಿ ಸ್ವಾವಲಂಬನೆಯಾಗಿರಬೇಕು ಎಂಬುದರ ಅರಿವಿನಿಂದ ಕೆಲಸವನ್ನು ಹುಡುಕಲು ಪ್ರಾರಂಭಿಸ್ತಾರೆ. ಸ್ಮೃತಿ ಇರಾನಿಯವರು ತಮ್ಮ ಜೀವನವನ್ನು ಮಾಡೆಲ್ ಆಗಿ ಶುಭಾರಂಭ ಮಾಡ್ಕೊಳ್ತಾರೆ. ಹುಡುಕಾಟದ ವಯಸ್ಸಿನಲ್ಲಿ ಸ್ಮೃತಿ ಇರಾನಿಯವರು ಮಾಡೆಲ್ ಆಗಿ ತಮ್ಮ ವೃತ್ತಿ ಜೀವನವನ್ನು ಪ್ರಾರಂಭಿಸ್ಕೊಳ್ತಾರೆ. ಹತ್ತೊಂಬತ್ತು ನೂರ ತೊಂಬತ್ತೆಂಟರಲ್ಲಿ ಅವರು ಫೆಮಿನಾ ಮಿಸ್ ಇಂಡಿಯಾ ಸ್ಪರ್ಧೆಯಲ್ಲಿ ಪಾಲ್ಗೊಳ್ತಾರೆ. ಸ್ಪರ್ಧೆಯಲ್ಲಿ ಗೆಲುವು ಸಾಧಿಸಲಿಲ್ಲ, ಆದರೆ ಈ ಪೂರಕ ಅಂಶಗಳು ಅವರನ್ನು ಆಕರ್ಷಿಸಿತು. ವಿವಿಧ ಬ್ಯೂಟಿ ಪೇಜೆಂಟ್ಗಳಲ್ಲಿ ಮತ್ತು ಮ್ಯಾಗಝಿನ್ಗಳ ಕವರ್ಗಳಲ್ಲಿ ಕಾಣಿಸ್ಕೊಳ್ತಾರೆ. ಟೆಲಿವಿಷನ್ ಕ್ಷೇತ್ರಗಳಲ್ಲಿ ಯಶಸ್ಸು ಕಾಣ್ತಾರೆ. Smriti Irani ಟೆಲಿವಿಷನ್ಗಾಗಿ ನಾಯಕಿಯಾಗಿ ಹೆಸರು ಮಾಡ್ತಿದ್ದು ಕ್ಯೂಂಕಿ ಸಾಸ್ ಕಭಿ ಬಹು ಥಿ ಧಾರಾವಾಹಿಯಿಂದ. ಈ ಧಾರಾವಾಹಿಯ ಪ್ರಮುಖ ಪಾತ್ರ ತುಳಸಿ ವಿರಾಣಿ ಅವರು ಮಾಡಿದ ಮೂಲಕ ಅವರು ಭಾರತದ ಮನೆ ಮಂದಿಯ ನೆಚ್ಚಿನ ತಾರೆ ಆಗ್ತಾರೆ. ಈ ಶೋ ದಶಕದವರೆಗೆ ಯಶಸ್ಸು ಕಂಡು ಸ್ಮೃತಿ ಅವರಿಗೆ ಅಸಂಖ್ಯಾತ ಪ್ರಶಸ್ತಿಗಳನ್ನು ಮತ್ತು ಮೆಚ್ಚುಗೆಗಳನ್ನು ತಂದುಕೊಡುತ್ತದೆ. ಕ್ಯೂಂಕಿ ಕಭಿ ಸಾಸ್ ಬಹು ಥಿ ಹೊರತುಪಡಿಸಿ ರಾಮಾಯಣ ಎರಡು ಸಾವಿರದ ಒಂದರಲ್ಲಿ ಮತ್ತು ವಿರುದ್ಧ ಮೊದಲಾದ ಧಾರಾವಾಹಿಗಳಲ್ಲಿ ಅವರು ಅಭಿನಯಿಸ್ತಾರೆ. ಟೆಲಿವಿಷನ್ ಮಹತ್ತರ ನಟಿಯಾಗಿ ಅವರು ಪ್ರಸಿದ್ಧರಾಗ್ತಾರೆ. ವಿಡಿಯೋವನ್ನು ಲೈಕ್ ಮಾಡುತ್ತಾ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳುತ್ತಾ ಬನ್ನಿ ನೋಡೋಣ ಸ್ಮೃತಿ ಇರಾನಿಯವರ ರಾಜಕೀಯ ಪ್ರವೇಶ ಹೇಗಾಯಿತು. ಟೆಲಿವಿಷನ್ನಲ್ಲಿ ಅಪಾರ ಯಶಸ್ಸು ಗಳಿಸಿದ ನಂತರ Smriti Irani ರಾಜಕೀಯ ಪ್ರವೇಶಿಸಿದರು. ಎರಡು ಸಾವಿರದ ಮೂರರಲ್ಲಿ ಅವರು ರಾಜಕೀಯ ಜನತಾ ಪಕ್ಷದ ಬಿ ಜೆ ಪಿ ಸದಸ್ಯರಾಗ್ತಾರೆ. ತಕ್ಷಣವೇ ಅವರನ್ನು ತಮ್ಮ ಪೌರತ್ವದ ದೃಢತೆ ಮತ್ತು ಪಾಲನೆಯ ಬಗ್ಗೆ ತಿಳುವಳಿಕೆಯೊಂದಿಗೆ ಹೆಸರು ಮಾಡಿದರು. ಎರಡು ಸಾವಿರದ ಹದಿನಾಲ್ಕರ ಲೋಕಸಭಾ ಚುನಾವಣೆಯಲ್ಲಿ ಅವರು ಅಮೇಠಿ ಕ್ಷೇತ್ರದಿಂದ ಕಾಂಗ್ರೆಸ್ ನಾಯಕ ರಾಹುಲ್ ಗಾಂಧಿಯ ವಿರುದ್ಧ ಸ್ಪರ್ಧಿಸಿದರು. ಆದರೆ ಅದೃಷ್ಟವಶ ಗೆಲುವು ಸಾಧಿಸಲಿಲ್ಲ. ಎರಡು ಸಾವಿರದ ಹತ್ತೊಂಬತ್ತರ ಲೋಕಸಭಾ ಚುನಾವಣೆಯಲ್ಲಿ ಸ್ಮೃತಿ ಇರಾನಿಯವರು ಅಮೇಠಿ ಕ್ಷೇತ್ರದಲ್ಲಿ ರಾಹುಲ್ ಗಾಂಧಿಯವರನ್ನು ಸೋಲಿಸಿ ಮಹತ್ವದ ಗೆಲುವನ್ನು ಸಾಧಿಸ್ತಾರೆ. ಸ್ಮೃತಿ ಇರಾನಿಯವರನ್ನು ಎರಡು ಸಾವಿರದ ಹದಿನಾಲ್ಕರಲ್ಲಿ ನರೇಂದ್ರ ಮೋದಿ ಸರ್ಕಾರದ ಮಂತ್ರಿಮಂಡಲದಲ್ಲಿ ಮಾನವ ಸಂಪತ್ತು ಮತ್ತು ಅಭಿವೃದ್ಧಿ ಖಾತೆಯ ಸಚಿವೆಯಾಗಿ ನೇಮಕ ಮಾಡಿಕೊಳ್ಳಲಾಗುತ್ತೆ. ಈ ಹುದ್ದೆಯಲ್ಲಿ ಅವರು ಹಲವು ಶೈಕ್ಷಣಿಕ ಸುಧಾರಣೆಗಳನ್ನು ಮಾಡ್ತಾರೆ. ನಂತರ ಎರಡು ಸಾವಿರದ ಹದಿನಾರರಲ್ಲಿ ಅವರನ್ನು ಕಪಡ ಮತ್ತು ಜವಳಿ ಖಾತೆಯ ಸಚಿವೆಯಾಗಿ ನೇಮಕ ಮಾಡಿಕೊಳ್ಳಲಾಗತ್ತೆ. ಆ ಬಳಿಕ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಖಾತೆಯ ಕೂಡ ಅವರು ಹತೋಟಿಯಲ್ಲಿಟ್ಟಿದ್ದರು. ಅವರು ಸರ್ಕಾರದಲ್ಲಿ ಮಹಿಳಾ ಸಬಲೀಕರಣ, ರಾಜಕೀಯ ನೀತಿಗಳು ಮತ್ತು ಸಾಮಾಜಿಕ ನ್ಯಾಯದ ಪ್ರಮುಖ ಅಭಿಯಾನಗಳಲ್ಲಿ ತೊಡಗಿಸಿಕೊಳ್ತಾರೆ. ವೈಯಕ್ತಿಕ ಜೀವನ. Smriti Irani ಎರಡು ಸಾವಿರದ ಒಂದರಲ್ಲಿ ಉದ್ಯಮಿ ಜುಬಿನ್ ಇರಾನಿ ಅವರನ್ನು ವಿವಾಹವಾಗ್ತಾರೆ. ಅವರಿಗೆ ಇಬ್ಬರು ಮಕ್ಕಳಿದ್ದಾರೆ, ಜೋಹ್ರಾ ಮತ್ತು ಜೋನಾ. ತಮ್ಮ ಕುಟುಂಬ ಮತ್ತು ರಾಜಕೀಯ ಬದ್ಧತೆಯನ್ನು ಸಮರ್ಥವಾಗಿ ನಿರ್ವಹಿಸುತ್ತಿರುವ ಸ್ಮೃತಿ ಎಲ್ಲ ಮಹಿಳೆಯರಿಗಾಗಿ ಮಾದರಿಯಾಗಿದ್ದಾರೆ. ಪಾರಂಪರ್ಯ ಮತ್ತು ಪ್ರಭಾವ. ಸ್ಮೃತಿ ಇರಾನಿಯವರ ಜೀವನ ಕಥೆಯು ಪರಿಶ್ರಮ, ನಿರಂತರ ಅಭ್ಯಾಸ ಮತ್ತು ಬದ್ಧತೆಯ ಪಾಠವನ್ನು ಸಾರುತ್ತದೆ. ಅವರು ತಮ್ಮ ಜೀವನದಲ್ಲಿ ಹಲವಾರು ಸವಾಲುಗಳನ್ನು ಎದುರಿಸಿದ್ದಾರೆ ಹಾಗೂ ಸಾಧನೆಯನ್ನು ಕೂಡ ಮಾಡಿದ್ದಾರೆ. ಸ್ಮೃತಿ ಇರಾನಿಯವರು ಮಹಿಳೆಯರಿಗಾಗಿ ಹೇಳುವುದೇನೆಂದರೆ, ನಿರಂತರವಾಗಿ ಬೆಳೆಸಿದ ಶ್ರದ್ಧೆಯೊಂದಿಗೆ ಸ್ಮೃತಿ ಇಂದಿಗೂ ಭಾರತದ ಯುವಜನತೆಗೆ ಪ್ರೇರಣೆಯಾಗಿದ್ದಾರೆ. ಅಭಿನಯ ಕ್ಷೇತ್ರದಿಂದ ರಾಜಕೀಯವರೆಗೆ ಅವರು ತಮ್ಮ ಹಾದಿಯಲ್ಲಿ ಯಶಸ್ಸು ಸಾಧಿಸಿದ್ದು, ಸಮಾಜದ ಮೇಲೆ ನಿರಂತರ ಪ್ರಭಾವ ಬೀರಿದ್ದರು. Smriti Irani ಅವರ ಜೀವನದ ಚರಿತ್ರೆ ಮಹಿಳೆಯರಿಗೆ ಒಂದು ಸ್ಫೂರ್ತಿದಾಯಕವಾಗಿದೆ. ಆದ್ದರಿಂದ ನಮ್ಮ ಒಂದು women TV ಚಾನಲ್ನಿಂದ ಅವರಿಗೆ ಧನ್ಯವಾದಗಳು. ನಮ್ಮ ಮುಂದಿನ ಒಂದು ಸ್ಫೂರ್ತಿದಾಯಕ ವಿಡಿಯೋಗಾಗಿ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ ಐಕನನ್ನು ಪ್ರೆಸ್ ಮಾಡಿ. ಧನ್ಯವಾದಗಳು.